ಸಂಧಿ 16. ಸೂಚನೆ. ವಿಮಲಮುನಿ ಪಾಂಚಾಲ ಚಿತ್ತಭ್ರಮೆಯನಪಹರಿಸಿದನು. ದ್ರೌಪದಿ ರಮಣಿಯಾದಳು ಹರನ ವರದಲ್ಲಿ ಪಾಂಡುತನಯರಿಗೆ. ವೇದವ್ಯಾಸನು ದ್ರುಪದನ ಭ್ರಮೆಯನ್ನು ಹೋಗಲಾಡಿಸಿದನು. ಶಿವನ ವರದಿಂದ ದ್ರೌಪದಿಯು ಪಾಂಡವರ ಐವರ ಪತ್ನಿಯಾದಳು. ಕೇಳು ಜನಮೇಜಯ ಧರಿತ್ರಿ ಪಾಲ, ಕೌರವ ನೃಪತಿ ಪಯಣದ ಮೇಲೆ ಪಯಣದಲೈದಿ ಹೊಕ್ಕನು ಹಸ್ತಿನಾಪುರವ. ಹೇಳಲೇನುಳಿದ ಖಿಳಧರಣಿ ಪಾಲಕರ ದುಮ್ಮಾನವನು ಪಾಂಚಾಲ ದೇಶವ ಕಳೆದು ಹೊಕ್ಕರು ತಮ್ಮ ನಗರಿಗಳ. ಭೀತಿ ಹರಿದುದು ರಾಯದಳ ಸಂಘಾತ ಸರಿದುದು ಮತ್ತೆ ಸುಜನೌರಾತ ನೆರೆದುದು ಮೆರೆದುದವನಿ ದೇವರಗ್ಗಳಿಕೆ. ವಾತಜನು ಮರಗೊಂಬಿನಲಿ ಮಾರಾತರನು ಮನ್ನಿಸಿ ಕುಲಾಲನಿಕೇತನಕ್ಕೆ ಬಂದೆರಗಿದನು ಧರ್ಮಜನ ಚರಣದಲ್ಲಿ. ಇತ್ತಲರ್ಜುನನನಿಸುತನ ಬೆಂಬತ್ತಿ ಮರಳಿದ ನವನಿ ಪಾಲರ ಮುತ್ತಿಗೆಯ ತೆಗೆಸಿದನು ಜಯಲಕ್ಷ್ಮಿಯ ಕಟಾಕ್ಷದಲ್ಲಿ. ಮತ್ತರಾಯರ ಬೆನ್ನ ಕಪ್ಪವನೆತ್ತಿದ ಉತ್ಸಾಹವದನದಲ್ಲಿ ಹೊಗರೆತ್ತಿದಕ್ಷಿಯ ಹೊಳಹಿನಲಿ ಹೊಕ್ಕನು ನೃಪಾಲಯವಾಗ. ಈತನು ದಯದೊಳಿಂದು ಭೂಸುರ ಜಾತಿಗಾಯ್ತಗ್ಗಳಿಕೆ ಪಾರ್ಥಿವರ್ ಆತರಿಂದು ಬಟೆಯ ಧನುವಿಂದಿವನ ವಶವಾಯಿತು. ಸೋತು ತೆಗೆದ ಮಹೇಶ್ವರರ ಮಾತೆ ತಕದು ಮಜಪೂತೆನುತ ಜನವೀತನನು ಕೊಂಡಾಡುತ್ತೇರ್ದುದು ನೆರವಿ ನೆರವಿಯಲಿ.
ಬಂದನೀತನು ಗತಿಯ ಗರುವಿಕೆಯಿಂದ ತರುಣಿಯ ಹೊರೆಗೆ ಬಾನೀನೆಂದು ಕರೆದನು. ಸತಿ ಸಹಿತ ತಿರುಗಿದನು ವಹಿಲದಲ್ಲಿ. ಇಂದು ಮುಖಿಯನು ಕುಂಭಕಾರನ ಮಂದಿರದ ಹೊರಗಿರಿಸಿ ಫಲುಗುಣ ಬಂದು ಮೈಯಿಕ್ಕಿದನು ಕುಂತಿಯ ಚರಣ ಕಮಲದಲ್ಲಿ. ರಾಜ, ಕೇಳು. ಕೌರವನು ಯುದ್ಧದಲ್ಲಿ ಸೋತು ಹಸ್ತಿನಾವತಿಗೆ ಹಿಂತಿರುಗಿದನು. ಸ್ವಯಂವರಕ್ಕೆ ಬಂದ ರಾಜರೆಲ್ಲರೂ ಸೋಲಿನಿಂದ ದುಃಖಿತರಾಗಿ ಪಾಂಚಾಲ ದೇಶದಿಂದ ಹೊರಟು ತಮ್ಮ ತಮ್ಮ ನಗರಗಳಿಗೆ ಹಿಂದಿರುಗಿದರು. ರಾಜರ ಸೈನ್ಯಗಳು ಹಿಂದಿರುಗಲು ಪಾಂಚಾಲ ನಗರಕ್ಕೆ ಭೀತಿಯು ತಪ್ಪಿತು. ಓಡಿ ಹೋದ ಬ್ರಾಹ್ಮಣರೆಲ್ಲರೂ ಮತ್ತೆ ಸೇರಿದರು. ಭೀಮನು ಮರದ ಕೊಂಬೆಯಿಂದ ಶಲ್ಯನನ್ನು ಹೊಡೆದೋಡಿಸಿ ಕುಂಬಾರನ ಮನೆಗೆ ಬಂದು ಧರ್ಮರಾಯನ ಪಾದಗಳಿಗೆ ನಮಸ್ಕರಿಸಿದನು. ಈ ಕಡೆ ಅರ್ಜುನನು ಕರ್ಣನನ್ನು ಬೆನ್ನಟ್ಟಿ ಓಡಿಸಿ ಪಾಂಚಾಲ ನಗರಕ್ಕೆ ರಾಜರ ಸೈನ್ಯಗಳಿಗೆ ಮುತ್ತಿಟ್ಟ ಮುತ್ತಿಗೆಯನ್ನು ತೆಗೆಸಿದನು. ಜಯಲಕ್ಷ್ಮಿಯ ನೋಟದ ಬಲದಿಂದ ಮದಿಸಿದ ರಾಜರನ್ನು ಓಡಿಸಿ ವಿಜಯೋತ್ಸಾಹವು ಕಣ್ಣಿನಲ್ಲಿ ವ್ಯಕ್ತವಾಗುತ್ತಿರಲು ದ್ರುಪದನ ಅರಮನೆಗೆ ಬಂದನು. ಪಾಂಚಾಲ ನಗರದ ಜನರು ಗುಂಪು ಗುಂಪಾಗಿ ಸೇರಿ, ಈತನ ಪರಾಕ್ರಮದಿಂದ ಬ್ರಾಹ್ಮಣ ಜಾತಿಗೆ ಹಿರಿಮೆಯುಂಟಾಯಿತು. ಕ್ಷತ್ರಿಯರನ್ನು ಮುರಿದ ಧನಸ್ಸು ಇವನಿಗೆ ವಶವಾಯಿತು. ಭಲೆ, ಇವನೇ ವೀರ. ಸೋತು ಓಡಿಹೋದ ರಾಜರ ಮಾತೇಕೆ ಎಂದು ಮಾತಾಡಿಕೊಳ್ಳುತ್ತಿದ್ದರು. ಅರ್ಜುನನು ಗಂಭೀರಗತಿಯಿಂದ ಅರಮನೆಯಲ್ಲಿದ್ದ ದ್ರೌಪದಿಯ ಬಳಿಗೆ ಬಂದು, ನೀನು ಬಾ ಎಂದು ಕರೆದು ಅವಳೊಡನೆ ಕುಂಬಾರನ ಮನೆಯ ಬಳಿಗೆ ಬಂದನು. ದ್ರೌಪದಿಯನ್ನು ಹೊರಗೆ ನಿಲ್ಲಿಸಿ ಒಳಗೆ ಹೋಗಿ ಕುಂತಿಯ ಪಾದಕಮಲಗಳಿಗೆ ನಮಸ್ಕರಿಸಿದನು.